ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಓಂ ಶ್ರೀ ಸದ್ಗಮಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವರ್ಷದ ಪಿತೃಪಕ್ಷವು ಸೆಪ್ಟೆಂಬರ್ 17ನೇ ತಾರೀಕು ಬೆಳಿಗ್ಗೆ 11:46ಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ 2ನೇ ತಾರೀಕಿಗೆ ಕೊನೆಗೊಳ್ಳುತ್ತದೆ. ಇಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಶುಭ ಕಾರ್ಯಗಳನ್ನು ಮತ್ತು ಹೊಸದಾಗಿ ವಾಹನ, ಆಸ್ತಿ, ವಸ್ತುಗಳ ಖರೀದಿಗಳನ್ನು ಮಾಡದೇ ಇರುವುದು ಉತ್ತಮ ಎಂಬುದಾಗಿ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಪಿತೃಪಕ್ಷದಲ್ಲಿ ನಾವು ನಮ್ಮನ್ನು ಅಗಲಿದ ಹಿರಿಯರಿಗೆ ಶ್ರಾದ್ದವನ್ನು ಅರ್ಪಿಸಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಅವರುಗಳಿಂದ ಆಶೀರ್ವಾದವನ್ನು ಪಡೆಯಲು ಉತ್ತಮವಾಗಿರುತ್ತದೆ ಹೊರತು ಯಾವುದೇ ರೀತಿಯಾದಂತಹ ಶುಭ ಕಾರ್ಯಗಳಿಗೆ ಅಲ್ಲ ಎಂಬುದಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ತಿಳಿಸ್ತಾ, ಮತ್ತು ಮುಖ್ಯವಾಗಿ ವಿಶೇಷವಾಗಿ ಈ ಪಿತೃಪಕ್ಷವು ನಮಗೆ ತುಂಬ ಅಶುಭವಾಗಿರುತ್ತದೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಪಿತೃಪಕ್ಷದ ಸಮಯದಲ್ಲಿ ಚಂದ್ರ ಮತ್ತು ಸೂರ್ಯಗ್ರಹಣವು ಏರ್ಪಡುವುದರಿಂದ ಈ ವರ್ಷದ ಪಿತೃಪಕ್ಷದ ಸಮಯ ಅತ್ಯಂತ ಅಶುಭವಾಗಿರುತ್ತೆ ಎಂಬುದಾಗಿ ತಮ್ಮೆಲ್ಲರಿಗೂ ಎಚ್ಚರಿಸುತ್ತಾ, ಇಂತಹ ಸಂದರ್ಭದಲ್ಲಿ ತಾವೆಲ್ಲರೂ ಎಚ್ಚೆತ್ತುಕೊಂಡು ಹುಷಾರಾಗಿರಬೇಕು ಅಂತ ಹೇಳುತ್ತಾ, ಮುಂದಿನ ವಿಡಿಯೋದಲ್ಲಿ ಚಂದ್ರಗ್ರಹಣ ಪ್ರಭಾವವು ಯಾರ್ಯಾರಿಗೆ ಒಳಿತು ಮತ್ತು ಕೆಡುಕು ಎಂಬುದಾಗಿ ಮಾಡ್ತೀನಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಂತಹ ಮಾಹಿತಿಯುಳ್ಳ ವಿಡಿಯೋಗಳನ್ನು ತಾವೆಲ್ಲರೂ ನೋಡಲು ದಯವಿಟ್ಟು ಓಂ ಶ್ರೀ ಸದ್ಗಮಯ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಅಂತ ಕೇಳಿಕೊಳ್ಳುತ್ತಾ ತಮ್ಮಿಂದ ಬಿಡುಗಡೆ ಪಡೆಯುತ್ತಿದ್ದೇನೆ. Thank you.